Hi hello friends, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಕೆಲಸದ ಬ್ಯುಸಿ ಇದ್ವಿ. ಸೊ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಮತ್ತು ಅಕ್ಕ ಇಬ್ಬರು ರಂಗೋಲಿ ಬಿಟ್ಟು ಕಲರ್ ತುಂಬ್ತಾ ಇದ್ದಾರೆ. ನಾನು ಜಸ್ಟ್ ಇವಾಗ ಎದ್ದು ಈಚೆ ಬಂದೆ. ಸೊ ರಂಗೋಲಿ ಬಿಡ್ತಾ ಇದ್ರಲ್ಲ, ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಊರಲ್ಲೆಲ್ಲ ಫಸ್ಟು ಹಬ್ಬ ಅಂತ ಹೇಳಿದ್ರೆ ಫಸ್ಟು ರಂಗೋಲಿ, ತೆಪ್ಪೆ ಸಾರಿಸಿ ರಂಗೋಲಿ ಬಿಟ್ಟರೆ ಅದಕ್ಕೊಂದು ಹಬ್ಬ ಅಂತ ಒಂದು ಫೀಲ್ ಬರೋದು. ಇಲ್ಲಿ ತೆಪ್ಪೆ ಸಿಗೋದಿಲ್ಲ, ಬಟ್ ಎಲ್ಲೋ ಅಡ್ಜಸ್ಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದಾರೆ ನಮ್ಮ ಅಕ್ಕ. ಸೊ ರಂಗೋಲಿ ಬಿಡ್ತಾ ಇದ್ದಾರೆ. ಚೆನ್ನಾಗಿದೆಯಾ ರಂಗೋಲಿ? ಕಮೆಂಟ್ ಮಾಡಿ ಚೆನ್ನಾಗಿದೆಯಾ ಅಂತ. ನನಗಂತೂ ರಂಗೋಲಿ ಬಿಡೋಕ್ಕೆ ಬರಲ್ಲ, ಅಷ್ಟು ಬರಲ್ಲ. ಸ್ವಲ್ಪ ಲೈಟಾಗಿ ಚಿಕ್ಕ ಚಿಕ್ಕದು ಕಲ್ತ್ಕೊತಾ ಇದ್ದೆ. ಕಾಲೇಜ್ ಟೈಮಲ್ಲೆಲ್ಲ ಇಂಟ್ರೆಸ್ಟ್ ಇತ್ತು, ಸ್ವಲ್ಪ ಕಲ್ತ್ಕೊತಾ ಇದ್ದೆ. ಆಮೇಲೆ ದೊಡ್ಡಳಾದಮೇಲೆ ಕೆಲ್ಸಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲ ಮರ್ತ್ಕೊಂಡಿದ್ದೀನಿ. ನಾನು ಕಲ್ತ್ಕೋಬೇಕು. ಚೆಂದ ಇದೆಯಾ? ಕಮೆಂಟ್ ಮಾಡಿ ರಂಗೋಲಿ ಹೆಂಗಿತ್ತು ಅಂತನ. ಹಾಂ, ನಾನು ಈ ಕಡೆ ಬಂದು ತಿಂಡಿ ರೆಡಿ ಮಾಡೋಣ ಅಂದ್ಬಿಟ್ಟು ಇಡ್ಲಿಗೆ ಸಾಂಬಾರು ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಚಿಮಿನಿ ಹಾನ್ ಆಯಿತು. ಸೊ ಇವಾಗ ಸಾಂಬಾರು ಒಗ್ಗರಣೆ ಹಾಕಬೇಕು. ಇಡ್ಲಿ ಜೊತೆಗೆ ಸಾಂಬಾರು ಚಟ್ನಿ ಮಾಡ್ತಾಯಿದ್ವಿ, ಮತ್ತು ಬೆಲ್ಲದ ಚಟ್ನಿನೂ ಕೂಡ ಮಾಡ್ತಾಯಿದ್ದೀವಿ. ನೋಡಿ, ಚಟ್ನಿ ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು. ಸೊ ಇಡ್ಲಿ ಮಾಡೋದೊಂದೇ ಬ್ಯಾಲೆನ್ಸು. ಸೊ ಇಡ್ಲಿಗೂ ಎಣ್ಣೆ ಎಲ್ಲ ಸಾರಿ ಇಡ್ಲಿ ಈಗ ಹಾಕ್ತಾಯಿದ್ದೀನಿ. ಮಕ್ಕಳೆಲ್ಲ ಕುತ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಮಾವಿನ ಸೊಪ್ಪು ಮತ್ತು ಬೇವಿನ ಎಲೆ.
ಮಾವಿನ ಸೊಪ್ಪು ಗಮ್ಮಂತೈತೆ.
ಸೊ ಇದರಿಂದನೇ ಯುಗಾದಿ ಹಬ್ಬ ಫಸ್ಟ್ನೇ ವರ್ಷ ಅಂತ ಒಂದು ಫೀಲ್ ಬರೋದು. ಬೇವು ಬೆಲ್ಲ ಅಲ್ವಾ ಮೇಯ್ನು. ಸೊ ಅದರಿಂದ ಎಲ್ಲ ನಮ್ಮಪ್ಪ ರೆಡಿ ಮಾಡ್ತಾಯಿದ್ದಾರೆ, ತೋರಣ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಹಾಂ, ತೋರಣ ಎಲ್ಲ ರೆಡಿ ಮಾಡಿ ಎಲ್ಲ ಹೂವು ಎಲ್ಲ ಮಡಿಸಿ ಆಯಿತು. ಈಗ ನಮ್ಮ ಅಕ್ಕ ಪೂಜೆ ಮಾಡ್ತಾಯಿದ್ದಾರೆ. ಅಯ್ಯೋ, ಪೂಜೆ ಎಲ್ಲ ಆಯಿತು. ಇವಾಗ ಜಸ್ಟ್ ಒಬ್ಬಿಟ್ಟೆಲ್ಲ ಮಾಡ್ಕೊಂಡು ತಿನ್ಬೇಕಷ್ಟೆ.
ಇಡ್ಲಿ ಹಾಕೊಂಡ ಒಂದೆರಡು. ಯಾಕೆ ಅಜ್ಜಿ ಹತ್ರ ಕೂತ್ಕೊಂಡ್ಯಾ? ನಾನು ಏ ಪಾಪ, ಅವ್ನು ತಿಂಡಿ ತಿಂತ ಬಿಡು, ಅಲ್ಲಿ ಕೂತ್ಕೋಬಾರ್ದು ಅಂದ್ರೆ ನೀನ್ ಅಪ್ಪನ ಹತ್ರ ಹೋಗು. ಏ, ಆಡ್ಕೊಂಡು ಹೋಗು. ನೀನ್ ಕಿರ್ಚ್ಬೇಡ, ಸುಮ್ನಿರು. ಏ ಬೈಲಿ ತಗೋ, ಅತ್ತ ಫೋನ್ ತಗೋ ಇಲ್ಲಿ.
ಇನ್ನೊಂದು ಕಡೆ ಮಕ್ಕಳಿಗೆಲ್ಲ ಎಣ್ಣೆ ಹಾಕ್ಕೊಂಡು ನಿಂತ್ಕೊಂಡಿದ್ದಾರೆ. ಸೊ ನಾನಿವಾಗ ಮಕ್ಳಿಗೆ ಸ್ನಾನ ಮಾಡಿಸಿ ಹೊಸ ಡ್ರೆಸ್ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ರೆಡಿ ಮಾಡಿದ್ದೀನಿ. ಪೋಸ್ ಕೊಡ್ತಾಯಿದ್ದಾರೆ ಫೋಟೋಕ್ಕೆ. ಹಾಗೆ ಅಡುಗೆ ಕೂಡ ಆಯಿತು. ಅಡುಗೆಗೆ ಏನೇನು ಮಾಡಿದ್ದೀವಿ ನೋಡಿ ಒಂದ್ಸತಿ ನೀವೇನೆ. ನೀವೆಲ್ಲ ಮನೇಲಿ ಏನು ಅಡುಗೆ ಮಾಡಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಇವತ್ತಿನ ಊಟ ಇಷ್ಟೇ: ವಡೆ ಮತ್ತು ಒಬ್ಬಟ್ಟು, ಹೆಸರು ಕಾಳು ಪಲ್ಯ ಮತ್ತು ಏನು ಬಾಳೆಕಾಯಿ ಗೊಜ್ಜು ಅಷ್ಟೇ. ಸೊ ಒಬ್ಬಟ್ಟಿಗೆ ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ಏನು ಸೂಪರಾಗಿರುತ್ತಲ್ವ. ಸೊ ನಮ್ಮ ಕಡೆ ಎಲ್ಲ ಒಬ್ಬಟ್ಟಿಗೆ ಹಾಲು ಮತ್ತು ತುಪ್ಪ ಹಾಕ್ಕೊಂಡು ತಿಂತೀವಿ. ಒಬ್ಬೊಬ್ಬರು ಇಷ್ಟಪಡಲ್ಲ, ಬಟ್ ನಾವು ಇಷ್ಟಪಟ್ಟು ತಿಂತೀವಿ ಒಬ್ಬಟ್ಟು. ಹಾಗೆ ಮನೆಯವ್ರಿಗೆಲ್ಲ ಊಟ ಬಡಿಸಿದ್ದಾಯಿತು, ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.